ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸುರಿ ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಇವತ್ತಿನ ದಿವಸ ಒಂದು ವಿಶೇಷವಾದ ಒಂದು ಶೂಟಿಂಗ್ ಮನೆಗೆ ಬಂದಿದ್ದೀನಿ. ಇದು ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರು ಕಟ್ಟಿರ್ತಕ್ಕಂಥ ಮನೆಯ ನಿರ್ದೇಶಕರ ಹೆಸರನ್ನು ಕೇಳ್ತೀನಿ. ಅದಕ್ಕೆ ಮುಂಚೆ ನಮ್ಮ ಚಿತ್ರಲೋಕಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಹಿಂದೆ ನಾ ಮಾಡಿರ್ತಕ್ಕಂಥ ಎಪಿಸೋಡ್ಸ್ನೆಲ್ಲ ತಾವುಗಳು ಮೆಚ್ಚಿದ್ದೀರಾ, ಒಳ್ಳೊಳ್ಳೆ ಕಾಮೆಂಟ್ಸ್ ಹಾಕಿದ್ದೀರಾ. ದಯವಿಟ್ಟು ಬನ್ನಿ. ಈ ಮನೆ ಕಟ್ಟಿರ್ತಕ್ಕಂಥ ಚಲನಚಿತ್ರ ನಿರ್ದೇಶಕರು, ಅವರ ಹೆಸರು ಬಂದು ಬಿ ರಾಮಮೂರ್ತಿ ಅಂತ. ಅವರು ಬಹಳಷ್ಟು ಚಲನಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. Rani Maharani, ನನ್ನದೇ ಸ್ವಂತ ಚಿತ್ರ ಸೆಂಟ್ರಲ್ ರೋಡಿ, ಕಿಲಾಡಿ ಗಂಡು, CBI Shiva, ಎಲ್ಲವೂ ಕಮರ್ಷಿಯಲ್ ಪಿಕ್ಚರ್ಸ್ ಅವರು ನಿರ್ದೇಶನ ಮಾಡಿರೋದು ಮತ್ತು ಪ್ರೊಡಕ್ಷನ್ಸ್ ಕೂಡ ಮಾಡಿದ್ದಾರೆ. ಅವ್ರನ್ನ ಮನೆಯಲ್ಲೂ ಮಾತಾಡ್ಸೋಣ, ಅವ್ರ ಮನೆನೂ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಬನ್ನಿ. ಶೂಟಿಂಗ್ ಜಾಗಕ್ಕೆ ಹೇಗೆ ಬೇಕೋ ಹಾಗೆ ಒಂದು ನೋಡಿ, ವಿಶೇಷವಾದ ಒಂದು ಕಾರ್ ಪಾರ್ಕಿಂಗ್ ಇದೆ. ಪ್ಲಸ್ ಇಲ್ಲಿ ಒಂದು ಅನುಕೂಲಕರ ಏನಂದ್ರೆ, ಕಾರ್ ಪಾರ್ಕಿಂಗ್ ಒಂದೇ ಅಲ್ಲ, ಇಲ್ಲಿ ಬೇಕಾದಂಥ ಸೆಟ್ ಪ್ರಾಪರ್ಟೀಸು ಮತ್ತು ನಮಗೆ ಈ ಫುಡ್ಡು, ಈ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಅನುಕೂಲವಾಗಿದೆ. ಪ್ಲಸ್ ಇಡೀ ಮನೆಯಲ್ಲಿ 24/7 ನೀರಿದೆ. ಕಾರಣ ಏನಂದ್ರೆ ಅವರೇ ಒಂದು ಬೋರ್ ತೋಡಿಸಿದ್ದಾರೆ, ಯಾರಿಗೂ ತೊಂದರೆ ಆಗಲ್ಲ. ಹೀಗೆ ಬನ್ನಿ ಸ್ನೇಹಿತರೆ, ಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ. ಇದೊಂದು ಈ ಸ್ಟೇರ್ ಕೇಸಿಂದ ಹೋಯ್ತು ಅಂದ್ರೆ ಮೇಲ್ಗಡೆ ಫಸ್ಟ್ ಫ್ಲೋರು ಅವ್ರ ಮನೆ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಸೆಲ್ಲರಿಂದ ಮೇಲ್ಗಡೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಬಂದು ಮಂಗಳೂರು ಹೆಂಚು ಅಂತ ಕರೀತಾರೆ ಇದಕ್ಕೆ. ಆ ಥರದ್ರಲ್ಲಿ ಒಂದು ವಾಲ್ ಫಿನಿಶಿಂಗ್ ಮಾಡಿದ್ದಾರೆ. ಪ್ಲಸ್ ಇದನ್ನ ಏನ್ ಮಾಡಿದ್ದಾರೆ, ಆಮೇಲೆ ಅದು ರಫ್ ಕಟಿಂಗ್ ಇರ್ತದೆ ಮಂಗಳೂರು ಹೆಂಚಲ್ಲಿ, ಇದನ್ನ ವಾಲ್ಗೆ ಫುಲ್ಲು ಪಾಲಿಶಿಂಗ್ ಮಾಡಿ ಒಂದೇ ಈವನ್ ಆಗಿ ಮಾಡಿದ್ದಾರೆ ಅದನ್ನ ಮಂಗಳೂರು ಹೆಂಚು. ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ಔಟ್ಸ್ಕರ್ಟ್ ಅಲ್ಲಿ ಸೊಳ್ಳೆಗಳು ಜಾಸ್ತಿ, ಸೊ ಅದಕ್ಕೊಂದು ಮೆಶ್ ಡೋರು. ಬನ್ನಿ ವೀಕ್ಷಕರೇ, ಒಳಗೆ ಬರ್ತಿದ್ದ ಹಾಗೆ ಈ ಹಾಲ್ನಲ್ಲಿ ಒಂದು ದೇವ್ರ ಮನೆ, ಮತ್ತೆ ಈ ಒಳಗಡೆ ಇವರು ಪರಿಸರ ಒಂದು ಪ್ರೇಮಿಯಾಗಿರೋದ್ರಿಂದ ಸಾಕಷ್ಟು ಪಾರ್ಟ್ಸ್ಗಳನ್ನ ವಾಲ್ಗೆ ಮೌಂಟ್ ಮಾಡಿಸ್ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಫುಲ್ಲು ಹಸಿರಾಗುತ್ತೆ. ಈಗ ತಾನೇ ಇದು ಫ್ರೆಶ್ ಆಗಿ ಮನೆಗಳು ಕಟ್ಟಿರೋದ್ರಿಂದ ಇನ್ನು ಅವರು ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡಿಲ್ಲ.
ನೋಡಿ ವೀಕ್ಷಕರೇ, ಇಲ್ಲಿದ್ದಾರೆ ನನ್ನ ಸ್ನೇಹಿತರು. ಹೆಚ್ಚು ಕಡಿಮೆ ನನಗೂ ಇವ್ರಿಗೂ ಒಂದು 30-32 ವರ್ಷದ ಸ್ನೇಹ ಇದೆ. ಇವರು ಬಿ ರಾಮಮೂರ್ತಿ. ನಾನು ನಿಮ್ಗೆ ಹೇಳಿದಾಗೆ ಸಾಕಷ್ಟು ಕಮರ್ಷಿಯಲ್ ಹಿಟ್ ಪಿಕ್ಚರ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಮತ್ತು ಇವರು ಡಾಕ್ಟರ್ ರಾಜ್ಕುಮಾರ್ ಕಂಪನಿನಲ್ಲಿ ಸಾಕಷ್ಟು ವರ್ಷ ಸಹ ನಿರ್ದೇಶಕರಾಗಿ ಅವರು ಕೆಲಸ ಮಾಡಿದ್ರು. ಇದು ಒಂದು ಹಾಲ್ ಸ್ನೇಹಿತರೆ. ಇಲ್ಲಿ ಏನಂದ್ರೆ ಇವರು ಇದಿಷ್ಟನ್ನು ಹೀಗೆ ಬ್ಲ್ಯಾಂಕ್ ಬಿಟ್ಟಿದ್ದಾರೆ. ಕಾರಣ ಏನಂದ್ರೆ ಯಾವ್ಯಾವ ಚಿತ್ರೀಕರಣಕ್ಕೆ ಯಾವ್ಯಾವ ರೀತಿ ಫರ್ನಿಚರ್ಸ್ ಬೇಕೋ ಅವರು ಬಾಡಿಗೆಗೆ ತಂದು ಅವರ ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಫರ್ನಿಚರ್ಸ್ ಜೋಡಿಸ್ಕೋಬಹುದು ಅನ್ನೋ ಕಾರಣಕ್ಕೆ ಇದೊಂದು ಹಾಲ್ನ ಹೀಗೆ ಫ್ರೀ ಬಿಟ್ಟಿದ್ದಾರೆ. ಇನ್ನೊಂದು ನಾನು ಎಲ್ಲೂ ನೋಡಿಲ್ಲ ವಿಶೇಷ ಏನಂದ್ರೆ ಈ ಎಂಟೈರ್ ವಾಲ್ ಬದಲು ಗ್ಲಾಸ್ ಹಾಕಿದ್ದಾರೆ. ಅಂದ್ರೆ ನಿಮ್ಗೆ ನ್ಯಾಚುರಲ್ ಲೈಟ್ ಯೂಸ್ ಮಾಡ್ಕೊಳ್ತಕ್ಕಂಥ ಒಬ್ಬ ನಿರ್ದೇಶಕ ಆಗ್ಬೋದು ಅಥವಾ ಒಬ್ಬ ಛಾಯಾಗ್ರಾಹಕನಿಗೆ ಹೇಗ್ ಬೇಕೋ ಹಾಗೆ ಅನುಕೂಲವಾಗಿ ನ್ಯಾಚುರಲ್ ಆಗಿ ಲೈಟ್ ಬರ್ಲಿ ಅಂತ ಇದನ್ನ ಫುಲ್ಲು ಈ ವಾಲ್ಗೆ ಗ್ಲಾಸ್ ಹಾಕ್ಸಿದ್ದಾರೆ.
ಲೈಟ್ ಸೋರ್ಸ್ಗೋಸ್ಕರ
ಇದು ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಬೇಕು ಅಂದ್ರೆ ಕರ್ಟನ್ ಹಾಕ್ಸ್ಕೊಂಡು ನಾವು ನೈಟ್ ಎಫೆಕ್ಟ್ ಎಲ್ಲ ಶೂಟ್ ಮಾಡ್ಕೋಬಹುದು.
ಕರ್ಟನ್ ಹಾಕ್ಸ್ತೀವಿ ಅದನ್ನ.
ಸರ್, ತಾವು ಸಾಕಷ್ಟು ನಿರ್ದೇಶನ ಮಾಡಿದ್ರೆ ತಮ್ಮ ಅನುಭವದಲ್ಲಿ ತಮಗೆ ಹೇಗ್ ಬೇಕು ಚಿತ್ರೀಕರಣಕ್ಕೆ ಅನುಕೂಲ ಹೇಗ್ ಮಾಡ್ಬೇಕು ಅಂತ ನಿಮ್ಗೆ ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ಅದಕ್ಕೆ ತಕ್ಕಂತೆ ನೀವು ಮನೆ ಕಟ್ಸಿದ್ರೆ. ಬನ್ನಿ ಸರ್, ಈ ಮನೆಯಲ್ಲಿ ಏನೇನು?
ಯಾಕಂದ್ರೆ ಯಾರೇ ಛಾಯಾಗ್ರಾಹಕರು ಒಬ್ಬ ನಿರ್ದೇಶಕ ಬಂದ್ರೆ ಅವನ ಕಣ್ಣಲ್ಲಿ ಬೇರೆ ದೃಷ್ಟಿ ಇರತ್ತೆ.
ಹಾ, ಹೌದು ಹೌದು ಸರ್.
ಆ ದೃಷ್ಟಿ ಇಟ್ಕೊಂಡೆ ನಾನು ಮಕ್ಕಳಿಗೆ ಹೇಳಿದ್ದು ಅದನ್ನ.
ಹ್ಮ್
ನೀವು ಕಟ್ಸೋವಾಗ ನೋಡಪ್ಪ, ಇದು ನನ್ನ, ನೀವೇನಾದ್ರೂ ಮುಂದೆ ಫ್ಯೂಚರ್ಗೆ, ಈಗ ಏನು ಎಲ್ಲರೂ ದುಡ್ಡು ಇಟ್ಕೊಂಡು ಮಾಡಲ್ಲ ಅಲ್ವಾ?
ಹ್ಮ್ ಹ್ಮ್ ಅದ್ ಸರಿ ಸರ್.
ಸೊ ಹುಡುಗರು ಅದು ಬ್ಯಾಂಕ್ ಲೋನು ಅದು ಇದು ಎಲ್ಲ ತಗೊಂಡಾಗ ಅದನ್ನ ಬರ್ಸೋದಕ್ಕಂತ ಶಕ್ತಿ ಇರ್ಬೇಕಲ್ಲ. ನಮ್ಗಂತೂ ಈಗ ಆ ಶಕ್ತಿ ಇಲ್ಲ. ಹಾಗಾಗಿ ಸ್ವಲ್ಪ ಅವ್ರಿಗೆ ಅನುಕೂಲ ಆಗ್ಲಿ, ಫ್ಯೂಚರ್ ಕೊಟ್ಟಾಗ ಅದೇ ಈ ಥರದ್ದೆಲ್ಲ ಇದ್ರೆ ಫ್ಯೂಚರ್ಸು ಆಗುತ್ತೆ ಅಂತ ಹೇಳಿ ವರ್ಕೌಟ್ ಮಾಡಿ ಅವ್ರ ಐಡಿಯಾ ಕೊಟ್ಟು ಮಾಡಿಸ್ತೀನಿ.
ಸರ್, ಅದಕ್ಕಿಂತ ಮುಖ್ಯವಾಗಿ ಏನಂದ್ರೆ ತಾವು ಬಂದು ತಮ್ಮ ತಂದೆಯವರು ಕಲಾವಿದರು, ತಾವು ನಿರ್ಮಾಪಕರು, ತಮ್ಮ ತಮ್ಮ ನಿರ್ಮಾಪಕರು, ತಾವು ಪೂರ್ತಿಯಾಗಿ ಸಿನಿಮಾ ರಂಗದಲ್ಲೇ ತೊಡಗಿಸ್ಕೊಂಡಿರೋದ್ರಿಂದ ಸಿನಿಮಾಗೆ ಏನೋ ಒಂದು ಬೇಕು ಅಂತ ಒಂದು ಮಾಡಿದೀರಾ.
ಹೌದು,
ತಾವು ಈ ಮನೆಯನ್ನ ತಾವೇ ಪರಿಚಯ ಮಾಡಿಸ್ಕೊಡಿ, ಇಲ್ಲಿ ಏನೇನಿದೆ, ಹೇಗೆ ಕಟ್ಟಿದ್ದೀರಾ, ಏನ್. ಬನ್ನಿ ರಾಮಮೂರ್ತಿಗಳೇ, ಬನ್ನಿ ಸರ್.
ನೀವು ಈಗ ನೀವು ಬಂದ ಹಾಗೆ ಅದು ನೋಡಿದ್ರಿ ಎಂಟ್ರೆನ್ಸು.
ಹ್ಮ್
ಎಂಟ್ರೆನ್ಸಲ್ಲೇ ನನಗೆ ಆ ಕಡೆ ಏನಂತಂದ್ರೆ ಒಂದು ಮೆಟ್ಲುಗಳ ತರ ಮಾಡಿದ್ದೀವಿ.
ಹ್ಮ್ ಹೌದು ಸರ್.
ದೇವ್ರ ಮನೆಗೆ ಹೋಗೋ ದಾರಿನಲ್ಲಿ ಅಲ್ಲಿ ವಾಟರ್ ಬೆಡ್ ಬರುತ್ತೆ ಆಕ್ಚುಲ್ ಆಗಿ, ಅಲ್ಲಿ ಫಿಶ್ಗಳನ್ನ ಬಿಡ್ತೀವಿ ಅಂತ.
ಹ್ಮ್ ಓಕೆ. ಹಾ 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 ಹಾ.
ಸೊ ವಾಸ್ತು ಪ್ರಕಾರನೂ ಆಗ್ಬೋದು ಅಥವಾ ಒಂದು ಸುಂದರವಾಗಿ ಕಾಣುವಂಥದ್ದು ಆಗ್ಬೋದು.
ಹ್ಮ್
ಆ ಗಾರ್ಡನ್ಗೆ ಕಂಪೇರ್ ಮಾಡ್ಕೊಂಡಾಗ ಆ ನೀರು ಫ್ಲೋ ಆಗಿ ರೊಟೇಟ್ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ದೇವ್ರ ಮನೆ ಒಂದು ಬೇರೆ ಥರನೇ ಇರಲಿ ಅಂತ ಆ ಥರ ಒಂದು ಡಿಸೈನ್ ಮಾಡಿರೋದು. ಈಗ ಈ ಹಾಲ್ ನಾನು ತೋರಿಸಿದ್ರಿ ನೀವು, ಈ TV ಕ್ಯಾಬಿನೆಟ್ಗೆ ಸಪ್ರೇಟ್ ಮಾಡಿ ಡಬಲ್ ಏಟ್ ಸೀಲಿಂಗ್ ಮಾಡೋ ಉದ್ದೇಶ ಅದನ್ನೇ.
ಹ್ಮ್ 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 ಹ್ಮ್
ಸಪೋಸ್ ಕ್ಯಾಮ್ರಾ ಪ್ಲೇಸ್ಮೆಂಟ್ಗೋಸ್ಕರ ಇಲ್ಲಿಂದ ಟಾಪ್ ಆಂಗಲ್ ಶಾಟ್ಗೆ ಲೋ ಆಂಗಲ್ ಶಾಟ್ಗೆ ಅನುಕೂಲ ಆಗಲಿ ಅಂತ.
Correct sir, correct sir.
ಏನೋ ಮೇಲೆ ನಿಂತು ಮಾತಾಡುವಂಥ ಕ್ಯಾರೆಕ್ಟರ್ ಇರುತ್ತೆ, ಕೆಳಗೆ ನಿಂತು ಮಾತಾಡುವಂಥ ಕ್ಯಾರೆಕ್ಟರ್ ಇರುತ್ತೆ, ನಾವೇ ಕಂಪೋಸ್ ಮಾಡ್ತೀವಲ್ಲ. ಸೊ ಆ ಥರ.
ಖಂಡಿತವಾಗ್ಲು ಖಂಡಿತವಾಗ್ಲು ಅದು ಸರಿ.
ಸೊ ಈ ಡಬಲ್ ಏಟ್ ಸೀಲಿಂಗ್ ಐಡಿಯಾ ಅದೇ ಮಾಡಿದ್ದು ಆ್ಯಕ್ಚುಲ್ ಆಗಿ.
ಹ್ಮ್ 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 ಹ್ಮ್
ಓಕೆ, ಅಲ್ಲಿಂದ ಇದು ಓಪನ್ ಕಿಚನ್ ಇದ್ದಾಗ ಏನಾಗುತ್ತೆ, ಹಾಲು ನಮ್ಗೆ ತುಂಬಾ ಸ್ಪೇಷಿಯಸ್ ಆಗಿರುತ್ತೆ,
ಹಾ ಸರ್. ಅಂದ್ರೆ ನಮ್ಗೆ ಏನಾಗುತ್ತೆ, ಇಲ್ಲಿಂದ ನಾವು ಬ್ಲಾಕ್ ಇಟ್ಟರುವೆ ಎಂಟ್ರಿ ಎಲ್ಲ ಪ್ರತಿಯೊಂದು ಈಸಿಯಾಗಿ ಇರ್ಬೇಕು ಅಂತ.
ಸಿಗತ್ತೆ. ಆಮೇಲೆ ಕ್ಯಾಮ್ರಾ ಪ್ಲೇಸ್ಮೆಂಟ್ಗೆ ಸ್ವಲ್ಪ ಡೆಪ್ತ್ ಸಿಗುತ್ತೆ.
Correct sir, correct.
ಆಮೇಲೆ ಲೈಟ್ಸ್ ಪ್ಲೇಸ್ಮೆಂಟ್ಗೆ ಆಗ್ಬೋದು, ಕ್ಯಾಮ್ರಾ ಪ್ಲೇಸ್ಮೆಂಟ್ಗೆ ಆಗ್ಬೋದು, ಸ್ವಲ್ಪ ಅನುಕೂಲವಾಗಿರ್ಲಿ ಅಂತ ಪೂರ್ತಿ ಈ ಥರ ಸೆಟಪ್ ಮಾಡ್ಕೊಂಡಿದ್ದು ಹಾಲ್ನ. ಸೊ ಒಂದು ಇಲ್ಲಿ ಯುಟಿಲಿಟಿಗೆ ಅಂತ ಬಿಟ್ಟಿದ್ದೀವಿ ಅದು. ಸೊ ಅದು ಬಿಟ್ಬಿಡ್ತೀವಿ.
ಅದು ಬಿಡಿ, ಅದು ಓಕೆ.
ಓಕೆ, ಇಲ್ಲಿ ನಮ್ಮ ಬೆಡ್ರೂಮ್ ಒಂದು ಮಾಸ್ಟರ್ ಬೆಡ್ರೂಮ್ ಅಂತ ಮಾಡಿದೆ.
Okay sir.
ನನ್ನ ಶ್ರೀಮತಿಯವರು
ಸರ್ ನೀವೇ ಪರಿಚಯ ಮಾಡಿಸ್ಕೊಡ್ಬೇಕು ನಮ್ಮ ವೀಕ್ಷಕರಿಗೆ.
ಇದುವರೆಗೂ ಎಲ್ಲೂ ಬಂದಿಲ್ಲ, ಯಾವ ಸ್ಟೇಜ್ ಹಂಚ್ಕೊಂಡಿಲ್ಲ, ಯಾವ ಇದು ಹಂಚ್ಕೊಂಡಿಲ್ಲ ನನ್ನ ಶ್ರೀಮತಿ.
ಬಹಳ ಸಂಗಾತಿ, ಬಹಳಷ್ಟು ತಮಗೆ ಸಪೋರ್ಟಿವ್ ಆಗಿ ಇಷ್ಟು ವರ್ಷ ಎಲ್ಲಾ ತರದಲ್ಲೂ ಸಪೋರ್ಟಿವ್ ಆಗಿದ್ದಾರೆ.
ಖಂಡಿತ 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 ಅದನ್ನ
ವೀಕ್ಷಕರೇ, ಇದೊಂದು ಮಾಸ್ಟರ್ ಬೆಡ್ರೂಮ್ ಇದೆ. ಆಕ್ಚುಲಿ ಇದು ಏನಂದ್ರೆ ನಮ್ಗೆ ಒಂದು ಚೂರು ವರ್ಕಿಂಗ್ ಏರಿಯಾ ಅಂತ ಏನ್ ಕರಿತೀವಲ್ಲ, ಒಂದ್ ಸ್ವಲ್ಪ ಈ ಬೆಡ್ರೂಮ್ ಸೀನ್ ಆಗ್ಬೋದು, ಅಥವಾ ಈ ಕಾಟ್ ತೆಗೆದ್ರೆ ಇದನ್ನೇ ನಾವು ಆಫೀಸ್ ರೂಮ್ ತರನು ಕನ್ವರ್ಟ್ ಮಾಡ್ಕೊಳ್ತೀವಿ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ.
ಮಾಡ್ಕೋಬಹುದು.
ಬನ್ನಿ ಸರ್, ಇನ್ನು ಈ ಮನೆಯಲ್ಲಿ ಏನೇನಿದೆ ಅಂತ ಎಲ್ಲ ಒಂಚೂರು ತೋರಿಸ್ಕೊಡಿ ಸರ್.
ಈಗ ನಮ್ಮ ತಂದೆಯವ್ರ ಬಗ್ಗೆ ಹೇಳಿದ್ರಿ, ಅವ್ರ ಕಲಾವಿದ್ರು, ಅವರ
<laughs> ತಂದೆ ತಾಯಿಯವರು, ಹ್ಮ್ ಹ್ಮ್
ನಮ್ಮ ತಂದೆ ತಾಯಿಯವರು, ನಮ್ಮ ಅತ್ತೆ ಮಾವ ಅವರವರು. ಇದು ನನ್ಗೆ ಒಂದು ಸ್ಟಡಿ ಟೇಬಲ್ ಅಂತ ಯಾವಾಗಲೂ ನಾನು ಇದುವರೆಗೂ ಇದ್ದಿದ್ದ ಮನೆಗಳಲ್ಲಿ ನಾನು ಬರ್ಕೊಳ್ಳೋಕೆ ಬಹಳ ಸಾಹಸ ಮಾಡ್ತಿದ್ದೆ, ಎಲ್ಲೋ ಕೂತ್ಕೊಂಡು ಬರೆಯೋದು, ಏನೋ ಮಾಡೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಸ್ಟಡಿ ಟೇಬಲ್ ಅಂತ ಮಾಡ್ಕೊಂಡು ಮಕ್ಕಳು ಐಡಿಯಾ ಕೊಟ್ರು, ಇಲ್ಲಪ್ಪ ನಿನ್ಗೊಂದು ಟೇಬಲ್ ಬಿಟ್ಕೊಟ್ಬಿಡ್ತೀವಿ ಬರ್ಕೊಳ್ಳೋಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಬೆಳಗ್ಗೆನೂ ಅದೇ ಮಾಡ್ತಾ ಇದ್ದೆ, ಕೂತಿದ್ದೆ.
ಹ್ಮ್ ಹ್ಮ್ ಓಕೆ.
ಹಾಗೆ
ಇವರ ತಂದೆಯವರ ಹೆಸರು ಭೀಮರಾವ್ ಅಂತ. ನೀವು ಹೇಳಬೇಕು ಅಂದ್ರೆ ಸಾಮಾನ್ಯವಾಗಿ ಡಾಕ್ಟರ್ ರಾಜ್ಕುಮಾರ್ ಜೊತೆನಲ್ಲಿ ಹೆಚ್ಚು ಕಡಿಮೆ ಒಂದು 50 ಚಿತ್ರ ಆಕ್ಟ್ ಮಾಡಿದಾರ ಸರ್?
ಅದು 200 ಮಾಡಿರ್ಬೋದು, 150 ಅಂತೂ ಆಗಿರುತ್ತೆ ಖಂಡಿತ.
200 ಮಾಡಿರ್ಬೋದಾ? ಹೌದಾ?
ಯಾಕಂದ್ರೆ ಭೂಪತಿ ರಂಗಂದ ಹಿಡಿದು ದೇವತಾ ಮನುಷ್ಯವ್ರಿಗೂ ಆಲ್ಮೋಸ್ಟ್ ಇದ್ದಾರೆ ಎಲ್ಲ.
ಹಾ, ಆಲ್ಮೋಸ್ಟ್ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆನಲ್ಲಿ ಬಹಳಷ್ಟು ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಎಲ್ಲಾರ ಜೊತೆಯಲ್ಲೂ ಇದ್ದಾರೆ.
ಇನ್ನು ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಮಗನ್ ನಿರ್ದೇಶನದಲ್ಲೇ ತಂದೆಯವರು ಒಂದು ವಿಲನ್ ಪಾತ್ರ ಮಾಡಿದ್ರು. ಅದ್ರಲ್ಲಿ ನಾನೊಂದು ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ದೆ ಅವ್ರ PA ಆಗಿ.
ಮಾಡಿದ್ರು. ಹೌದು ಹೌದು ಹೌದು, ಕಿಲಾಡಿ ಗಂಡಲ್ಲಿ.
ಕಿಲಾಡಿ ಗಂಡು ಚಿತ್ರದಲ್ಲಿ ಅವರು CM ಪಾತ್ರ ಮಾಡಿದ್ರು.
ಹೌದು ಹೌದು
CM ಪಾತ್ರ ಮಾಡಿ. ಬನ್ನಿ ವೀಕ್ಷಕರೇ, ಹೀಗೆ ಸ್ಟೇರ್ ಕೇಸ್ ಹತ್ಕೊಂಡು ನಾವು ಮಾಡಿ ಮೇಲೆ ಹೋಯ್ತು ಅಂದ್ರೆ ಇಲ್ಲಿ ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜ್ ಅಲ್ಲಿ ಒಂದಷ್ಟು ದಿವಾನ, ಒಂದಷ್ಟು ಇವರು ಕೂತ್ಕೊಳ್ಳೋದಕ್ಕೆ ಇವ್ರಿಗೊಂದು ಸಿಟ್ಟಿಂಗ್ ಪ್ಲೇಸು, ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಏನೋ ಒಂದು ಕೂತು ಮಾತಾಡ್ಬೇಕಾದ್ರೆ ಅಥವಾ ಒಂದು ಕಾಲಹರಣ ಮಾಡ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಶೂಟಿಂಗಿಗೂ ಅನುಕೂಲ ಆಗುತ್ತೆ ಅಂತ ಇದೊಂದು ಇಷ್ಟು ದೊಡ್ಡ ಪ್ಯಾಸೇಜ್ ಇಟ್ಟಿದ್ದಾರೆ. ನಾನು ಸಾಮಾನ್ಯವಾಗಿ ನಿಮಗೆ ಎಲ್ಲ ಮನೆಗಳಲ್ಲೂ ತೋರಿಸಿದ್ದೀನಿ. ನಾವು ಟಾಪ್ ಆಂಗಲ್ ಏನಾದ್ರೂ ನಾವು ಕ್ಯಾಮ್ರಾ ಯೂಸ್ ಮಾಡಬೇಕು ಅಂದ್ರೆ ಈ ವ್ಯೂ ಇಲ್ಲಿ ಸಿಕ್ಕುತ್ತೆ ನಮಗೆ. ಈ ಒಂದು ವ್ಯೂ ಸಾಮಾನ್ಯವಾಗಿ ದೊಡ್ಡ ಮನೆಗಳಲ್ಲಿ, ಡ್ಯೂಪ್ಲೆಕ್ಸ್ ಕಟ್ಟಿರ್ತಕ್ಕಂಥ ಮನೆಗಳಲ್ಲಿ ನಿಮ್ಗೆಲ್ಲ ಗೊತ್ತಾಗಿರುತ್ತೆ. ಸುಮಾರು ಮನೆಗಳಲ್ಲಿ ನಾನು ತೋರಿಸಿದ್ದೀನಿ. ಇದೊಂದು ಡೂಮ್ ಲೈಟ್. ಇದು ಏನಂದ್ರೆ ಸಾಕಷ್ಟು ಚಿತ್ರಗಳಲ್ಲೂ ನೀವು ನೋಡಿರ್ತೀರ ಈ ತರ ಲೈಟ್ಸ್ ಅವು ಇವು ಎಲ್ಲ.
ಹೌದು,
ಇಲ್ಲಿ ಹೀಗೆ ಬಂತು ಅಂದ್ರೆ ಈ ಮನೆಯಲ್ಲಿ ಇನ್ನು ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ. ಅಂದ್ರೆ ಇವರು ಕಟ್ಟಿರೋ ಉದ್ದೇಶ ಎರಡು ಪರ್ಪಸ್, ಒಂದು ಚಿತ್ರೀಕರಣಕ್ಕೂ ಅನುಕೂಲ ಆಗ್ಲಿ ಮತ್ತು ಅವ್ರು ವಾಸವಾಗಿರೋದಕ್ಕೂ ಅನುಕೂಲ ಆಗ್ಲಿ ಅಂತ ಕಟ್ಟಿದ್ದಾರೆ.
ವಾಸ ವಾಸ ವಾಸ.
ಬನ್ನಿ ಸರ್, ತೋರಿಸಿ ಬೆಡ್ರೂಮ್ಗಳನ್ನ.
ಬನ್ನಿ, ಇದು ಇದು ಒಂದು ಬೆಡ್ರೂಮು. ನನ್ನ ಚಿಕ್ಕ ಮಗ ಆದರ್ಶ್ ಅಂತ ಏನಿದ್ದಾನೆ ಅವನ ಬೆಡ್ರೂಮ್ ಇದು.
ಓಕೆ, ಸೊ ಈಗ ನೀವು ಶೂಟಿಂಗ್ ಬಂದಾಗ ಸಾಮಾನ್ಯವಾಗಿ ಒಬ್ಬ ನಿರ್ದೇಶಕ ಎಲ್ಲಾ ಬೆಡ್ರೂಮು ಕೇಳಿದ್ರೆ ಪ್ರೊವೈಡ್ ಮಾಡ್ತೀರಾ ಅಥವಾ ನಿಮ್ಗೆ ಪ್ರೈವಸಿಗೆ ಯಾವ್ದಾದ್ರು ಒಂದು ಬೆಡ್ರೂಮ್?
ಇಲ್ಲ ಇಲ್ಲ, ನಾವು ಈಗ ಹೋದಾಗ ಏನ್ ಮಾಡ್ತೀವಿ, ಹೋದಾಗ ನಮ್ಗೆ ಇರ್ಸ್ ಮುರ್ಸಿರುತ್ತಲ್ಲ, ಬಿಟ್ಕೊಡ್ಲಿಲ್ಲ ಅಂದ್ರೆ.
ಯಾಕಂದ್ರೆ <laughs> ನಿಮ್ ಹೌದು ಹೌದು ಹೌದು,
ಸೊ ಅವ್ರು ನಾನು ನಿರ್ದೇಶಕ ಆಗಿರೋದ್ರಿಂದ ಫ್ರೀ ಆಗಿ ಬಿಟ್ಬಿಡ್ತೀನಿ ಅಷ್ಟೇ.
ಟೋಟಲ್ ಮನೆ ನಿಮ್ಗೆ ನೋ ರಿಸ್ಟ್ರಿಕ್ಷನ್ಸ್.
ಟೋಟಲ್ ಮನೆ ನಾವು ಅವ್ರು ಇಲ್ಲಿ ಮಾಡ್ತೀವಿ ಅಂದ್ರೆ ನಾವು ಅಲ್ಲಿ ಕೂತ್ಕೊಳ್ಳೋದು, ಅವ್ರು ಅಲ್ಲಿ ಮಾಡೋವಾಗ ನಾವು ಇಲ್ಲಿ ಕೂತ್ಕೊಳ್ಳೋದು ಅಷ್ಟೇ.
ಕರೆಕ್ಟ್, ಯಾಕಂದ್ರೆ ನಮ್ಗೆ ಅದು ಅಭ್ಯಾಸ ಆಗೋಗಿದೆ.
ಅವಾಗ ಇನ್ನು ಸಂಪೂರ್ಣವಾಗಿ
ಫರ್ನಿಚರ್ಸ್ ಬಂದಿಲ್ಲ, ಬರುತ್ತೆ. ಈಗ ಏನಾಗುತ್ತೆ, ಸಾಮಾನ್ಯವಾಗಿ ಡೈರೆಕ್ಟರ್ಸ್ಗೆ ಹೆಂಗ್ ಬೇಕೋ ಹಂಗ ಅವ್ರೇನಾರ ಫರ್ನಿಚರ್ಸ್ ತಂದು ಹಾಕೊಂಡ್ರು ನೀವು ಪ್ರಾವಿಷನ್ ಬಿಟ್ಟಿದ್ದೀರಾ.
ಇನ್ನು ಆ ಬೆಡ್ರೂಮು ಸಂಪೂರ್ಣವಾಗಿ ತಯಾರಾಗಬೇಕು, ಇದು ಇನ್ನೂ ಫಿನಿಶ್ ಆಗ್ಬೇಕು ಒಂಚೂರು ಚೂರು.
ಓಕೆ.
ಸೊ ಇನ್ನು ಹಾಲ್ಗಳಿಗೆ ನಾವು ಕರ್ಟನ್ನು, ಸೋಫಾ ಅವೆಲ್ಲ ಆರ್ಡರ್ ಮಾಡಿದೀವಿ, ಇನ್ನೂ ಬಂದಿಲ್ಲ.
ಹ್ಮ್ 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 ಹ್ಮ್
ಸೊ ಎಲ್ಲ ಬಂದು ಸೆಟಪ್ ಆಗಕ್ಕೆ ಟೈಮ್ ತಗೊಳತ್ತೆ.
ಬರುತ್ತೆ. ಸೊ ಯಾವಾಗಿಂದ ಚಿತ್ರೀಕರಣಕ್ಕೆ ಅವಕಾಶ ಕೊಡ್ತೀರಾ?
ಒಂದು ಬಹುಶಃ ಮುಂದಿನ ತಿಂಗಳು ಜುಲೈ ಹೊತ್ತಿಗೆ ಆಗತ್ತೆ.
ಮುಂದಿನ ತಿಂಗಳಿಂದ ಇಲ್ಲಿ.
ಜುಲೈ.
ಓಕೆ ಸರ್, ಇದಕ್ಕೆ ಏರಿಯಾ ಹೆಸರೇನು ಸರ್ ಇದು?
ಹೊಮ್ಮದೇವನಹಳ್ಳಿ ಅಂತ, ಬನ್ನೇರುಘಟ್ಟ ರಸ್ತೆ.
ಹೊಮ್ಮದೇವನಹಳ್ಳಿ, ಬನ್ನೇರುಘಟ್ಟ ರಸ್ತೆ. ಓಕೆ.
ಬನ್ನೇರುಘಟ್ಟ ರಸ್ತೆ, CK Palya road. ಅಂದ್ರೆ ಇದು ಕನೆಕ್ಟಿವಿಟಿ ಎಲ್ಲಿಂದ ಅಂದ್ರೆ ಕೆಂಗೇರಿಯಿಂದ ಕನೆಕ್ಟಿವಿಟಿ ಇದೆ, ಈ ಕಡೆ ಡೈರಿ ಸರ್ಕಲ್ ಇಂದ ಕನೆಕ್ಟಿವಿಟಿ ಇದೆ, ಆನೇಕಲ್ಲಿಂದ ಕನೆಕ್ಟಿವಿಟಿ ಇದೆ.
ಹ್ಮ್ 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 ಓಕೆ ಓಕೆ.
ಸೊ ಎಲ್ಲ ಕಡೆಗೂ ಸೆಂಟ್ರ್ ಅಂತಾರೆ
ಸೊ ಬ್ಯಾಂಗ್ಳೂರ್ ಸುತ್ತಲೂ ಯಾವ ಕಡೆಯಿಂದ ಬೇಕಾದ್ರೂ ಇಲ್ಲಿ ಬಂದ ಜಾಗಕ್ಕೆ ಬರ್ಬೋದು.
ಬರ್ಬೋದು. ಯಾಕಂದ್ರೆ ನೈಸ್ ರೋಡ್ ಹತ್ರ ಇದೆ. ನೈಸ್ ರೋಡ್ 1.5 ಕಿಲೋಮೀಟರ್ ಅಷ್ಟೇ ಇಲ್ಲಿಗೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅನುಕೂಲ ಜಾಸ್ತಿ ಇದೆ ಬಂದು ಹೋಗ್ಲಿಕ್ಕೆ, ಯಾರಿಗೂ ಒಂದು ಪ್ರಾಬ್ಲಮ್ ಇರಲ್ಲ.
Okay.
Kengeri to Electronic City road ಏನಿದೆ ಆ ರೋಡ್ ಕನೆಕ್ಟಿವಿಟಿ ರೋಡ್ ಇದು.
ಹ್ಮ್ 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 ಸರ್, ಇದು ಉದ್ದೇಶ ಇದು ಅಥವಾ ಮೇಕಪ್ ಮೆಟೀರಿಯಲ್ಸ್ ಇಟ್ಕೊಳ್ಳಬಹುದು ಮೇಕಪ್ ಮಾಡೋ ಟೈಮ್ನಲ್ಲಿ.
ಇದು ವರ್ಕ್ ಸ್ಟೇಷನ್ ಇಟ್ಕೋಬಹುದು,
ಹ್ಮ್
ಅದಕ್ಕೂ ಆಗತ್ತೆ. ಮತ್ತೆ ಹುಡುಗರು ವರ್ಕ್ ಮಾಡ್ಕೊಳ್ಳೋದ್ರಿಂದ ಇಬ್ರು ಚಿಕ್ಕ ಮಗ ಮತ್ತೆ ಸೊಸೆ ವರ್ಕ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಓಕೆ.
ದೊಡ್ಡ ಮಗ ಅವನದು ಸ್ಕ್ರಿಪ್ಟ್ ಅದು ಇದು ವರ್ಕ್ ಇರುತ್ತೆ.
ಟೋಟಲ್ ಸ್ಕ್ರಿಪ್ಟ್ ವರ್ಕ್ ಮಾಡ್ತಿದ್ದಾರಾ?
ಯಾಕಂದ್ರೆ ದೊಡ್ಡ ಸೊಸೆ ಆಕ್ಟಿಂಗ್ ಇದ್ರಲ್ಲಿ ಇರೋದ್ರಿಂದ ಪ್ರೊಫೆಷನಲ್ಲಿ ಅವಳಿಗೆ ಶೂಟಿಂಗ್ ಹೋಗಿದ್ದಾಳೆ ಹೊಸಪೇಟೆಗೆ.
ಹ್ಮ್ ಹ್ಮ್
ಇಲ್ಲ,
ಓಕೆ ಓಕೆ. ಅವ್ರೇನು ಕಲಾವಿದನೇ ಆಕೆ?
ಹೌದೌದು, ನಟನಾ ಇದರಲ್ಲಿ ತರಬೇತಿ ಆಗಿದ್ದದು.
ಹ್ಮ್ ಓಕೆ.
ಸಿದ್ಧಗಂಗಾ ಅಂತ ಒಂದು ಸಿನಿಮಾ ಮಾಡಿಲ್ಲ ಅವಳು, ಅದರಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದು.
ಹಾ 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 ಹಾ.
ಅಲ್ಲಿ ನಾನು ಆ ಸಿನಿಮಾ ನೋಡಿದಾಗ ನೋಡಿ ಅಪ್ರಿಷಿಯೇಟ್ ಮಾಡಿದೆ, ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದು ಆ ಹುಡುಗಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಹುಡುಗಿನೇ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೆ ನಮ್ಮ ಕನ್ಸನ್ನು ಅನ್ಕೊಂಡಿರ್ಲಿಲ್ಲ, ಮಾಡಿರ್ಲಿಲ್ಲ.
ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಒಂದೊಂದ್ಸತಿ ಹಾಗೆ ಆಗೋಗುತ್ತೆ. ಸೊ ನನ್ನ ಲೈಫಲ್ಲಿ ಅದೇ ಥರದ ಇನ್ಸಿಡೆಂಟು.
ಹಾಗೆ
ಸೊ ನಾನು ಶಿಕಾರಿಪುರಕ್ಕೆ ಶೂಟಿಂಗ್ ಹೋಗಿದ್ದೆ. ಸೊ ಅಲ್ಲಿ ಲೋಕಲ್ ಹುಡುಗಿನ ಮದುವೆ ಆಗ್ತೀನಿ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಲ್ಲಿ ಸಂಬಂಧ ಬೆಳೀತು, ಎಲ್ಲ ಇದಾಯ್ತು.
ಅದಾದ್ಮೇಲೆ ನಾನು ಒಂದು ಸಿನಿಮಾ ಮಾಡಿದೆ, ಶುಭ್ರ ಅಂತ ಹೇಳಿ.
ಓಕೆ.
ಆ ಶುಭ್ರದಲ್ಲಿ ಸ್ಮಶಾನ ಕಾಯೋ ಹುಡುಗಿ ಕ್ಯಾರೆಕ್ಟರ್ ಅದು.
ಹ್ಮ್ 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 ಹ್ಮ್
ಈ ಸಿದ್ಧಗಂಗಾ ನೋಡಿದ್ನಲ್ಲ, ಹಾಗಾಗಿ ಆ ಹುಡುಗಿನ ಯಾಕೆ ಮಾಡಿಸ್ಬಾರ್ದು ಅಂತ ಅನಿಸಿ ಹೋಗಿ ಕತೆ ಹೇಳಿ ಆ ಹುಡುಗಿಗೆ ಒಪ್ಸಿ ಅಡ್ವಾನ್ಸ್ ಕೊಟ್ಟು ಪಿಕ್ಚರ್ ಆ್ಯಕ್ಟ್ ಮಾಡಿಸಿದೆ.
ಹ್ಮ್ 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 ಈಗ ತಮ್ಮ ದೊಡ್ಡ ಮಗ ಯಾವ ಚಿತ್ರದಲ್ಲಿ ಆಕ್ಟ್ ಮಾಡಿದ್ರು?
ಅವನು ಫಸ್ಟ್ ಮಾಡಿದ್ದು ಸಿರಿವಂತ.
ಸಿರಿವಂತ.
ಅದಾದ ನಂತರ ಅರ್ಧ ಸತ್ಯ ಅಂತ.
ಓ, ಸಿರಿವಂತನಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್.
ಇಲ್ಲ, ಎರಡನೇ ಮಗ.
ಕೊನೆ ಎರಡನೇ ಮಗ. ಹಾ, ಅದೇ ದುಡ್ಡು ಕಾಸೆಲ್ಲ ತಗೊಂಡು ಹೋಗುವಂಥದ್ದು ವಿಷ್ಣುವರ್ಧನ್ ಅವ್ರ ಜೊತೆ.
ಎರಡನೇ ಮಗನ ಪಾತ್ರ ಮಾಡಿದ.
ಒಳ್ಳೆ ಪಾತ್ರ ಅದು ಆಕ್ಚುಲಿ.
ಹೌದು ಹೌದು, ಇವತ್ತು ಅವನ್ನೆಲ್ಲಾದ್ರೂ ಹೋದ್ರೆ ಅದು ಗುರುಸ್ತಾ, ನೀವು ಸಿರಿವಂತದಲ್ಲಿ ಇದೀರಲ್ವಾ ಅಂತ ಕೇಳ್ತಾರೆ.
ನಾನು ಆ ಪಿಕ್ಚರ್ ನೋಡಿದ್ದೀನಿ ಸರ್.
ಸ್ವಲ್ಪ ಅಷ್ಟು ಮಟ್ಟಿಗೆ ರೆಕಗ್ನೈಸ್ ಆಗಿದೆ ಅದು ಪಾತ್ರ.
ಇಲ್ಲ, ಒಳ್ಳೆ ಪಾತ್ರ ಸರ್, ಅದು ನಿಜಕ್ಕೂ ಒಳ್ಳೆ ಪಾತ್ರ ಸರ್.
ಅದಾದ್ಮೇಲೆ ಅರ್ಧ ಸತ್ಯ ಅಂತ ಒಂದು ಸಿನಿಮಾ ಮಾಡಿದ್ವಿ, ಕನ್ನಡ ತೆಲುಗು.
ಹ್ಮ್
ತೆಲುಗು ಪ್ರೊಡಕ್ಷನ್ ಹೌಸ್ ಇಂದ ಸ್ವಲ್ಪ ಅನನುಕೂಲ ಆಗಿ ನನ್ಗೆ ಅದು ಇದು ಆಗಿಲ್ಲ, ಕಂಪ್ಲೀಟ್ ಆಗಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಕಂಪ್ಲೀಟ್ ಆಗಿದೆ ಸಿನಿಮಾ, ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ನೊಂದು 1857 ಅಂತ ಹೇಳಿ, ಅದು ಸುರಪುರ ರಾಜ ವೆಂಕಟಪ್ಪ ನಾಯಕನ ಆ ಪಾತ್ರ ಮಾಡಿದಾನೆ.
ಓಕೆ. ಸುರಪುರದ ವೆಂಕಟಪ್ಪ ನಾಯಕ. ಹ್ಮ್
ಅದು ರಿಲೀಸ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಈಗಾಗಿನ ಇದರಲ್ಲಿ ರಿಲೀಸ್ ಮಾಡಿದ್ರೆ ಕಷ್ಟ ಅಂದ್ಬಿಟ್ಟು ಪ್ರಾಬ್ಲಮ್ ಆಯಿತು ಅದೊಂದು.
ಹ್ಮ್ ಹ್ಮ್
ಆಮೇಲೆ ಗೋಲ್ಮಾಲ್ ಗಾಯತ್ರಿ ಅಂತ ಒಂದು ಉಮೇಶ್ ಮಣ್ಕ producer, Dinesh Babu director.
Okay.
So ಅದನ್ನ ಆ್ಯಕ್ಟ್ ಮಾಡು, ಅದು ರಿಲೀಸ್ ಆಗಿದೆ.
ಹ್ಮ್
ಆಮೇಲೆ ಚಿತ್ರದುರ್ಗದ ಒನಕೆ ಓಬವ್ವ, ಅದ್ರಲ್ಲಿ ಓಬವ್ವನ ಗಂಡನ ಕ್ಯಾರೆಕ್ಟರ್ ಮಾಡ್ದ, ಅದು ರಿಲೀಸ್ ಆಯಿತು.
ಹ್ಮ್
ನಮ್ಮ ಇವರು ಡೈರೆಕ್ಟ್ ಮಾಡಿ, ಪುರುಷೋತ್ತಮ್ ಡೈರೆಕ್ಟ್ ಮಾಡಿದ್ದು.
ಏನೇ ಆಗ್ಲಿ, ದಯವಿಟ್ಟು ಎಲ್ಲ ಒಂದು ಒಳ್ಳೆ ಅನುಕೂಲಕರವಾಗಿ ಚಿತ್ರೀಕರಣಕ್ಕೆ ಮನೆ ಕಟ್ಟಿದ್ರೆ ಭಗವಂತ ಒಳ್ಳೇದ್ ಮಾಡ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಲನಚಿತ್ರ ನಿರ್ದೇಶಕರಾದ ಬಿ ರಾಮಮೂರ್ತಿಯವರು ಚಿತ್ರೀಕರಣಕ್ಕೆ ಅನುಕೂಲ ಆಗ್ಲಿ ಅಂತ ಯಾವ ರೀತಿ ಮನೆ ಕಟ್ಟಿದ್ದಾರೆ. ಹಾಗೆ ನಮ್ಮ ಚಿತ್ರಲೋಕನ ತಾವುಗಳು ನೋಡ್ತಾ ಇರಬೇಕು, ನಮ್ಮನ್ನು ಎನ್ಕರೇಜ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ನಿಮ್ಮ ಒಂದೊಂದು ಕಾಮೆಂಟ್ಸ್ ಅಂತ ಏನು ಕರೀತಾರಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನಮ್ಮನ್ನು ಎನ್ಕರೇಜ್ ಮಾಡಿ. ಹೋಗಿ ಬರ್ತೀವಿ, ನಮಸ್ಕಾರ.